ಧೈರ್ಯ.
ನೂತನವಾದ ಅಧ್ಯಕ್ಷರಾಗಿರುವ ನಮ್ಮ ಬಿ ವಸಂತ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾದ ಮತ್ತು ಎಚ್ ಸಿ ಮಹಾದೇವ ಎಚ್ ಸಿ ಮಹದೇವಪ್ಪರು, ಯತೀಂದ್ರ ಸಿದ್ದರಾಮಯ್ಯನವರು ಮತ್ತು ಸುನೀಲ್ ಬೋಸ್ ಅವರು ನನ್ನ ಪೂರ್ವಪೂರ್ವಕ ಧನ್ಯವಾದಗಳು. ನಾನು ಅದಕ್ಕೆ ಮೊದಲನೇ ಆದ್ಯತೆ ಕೊಡುತ್ತೇನೆ, ನೀರಿನ ಬಗ್ಗೆ ಆದ್ಯತೆ ಕೊಡುತ್ತೇನೆ, ಸಾಹೇಬ್ರ ಬಗ್ಗೆ ತಿಳಿದಿದೆ.
ಸಿದ್ದರಾಮಯ್ಯ ಮತ್ತು ಯತೀಂದ್ರ ಸಿದ್ದರಾಮಯ್ಯ ಮತ್ತು ಇದು ಮಹದೇವಪ್ಪ, ಸುನೀಲ್ ಬೋಸ್ ಉಪಾಧ್ಯಕ್ಷರಾಗಿ.
ಆಯ್ತು.
ಸಭೆಗೆ ನೂತನವಾಗಿ ಆಯ್ಕೆಯಾದಂತಹ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀಮತಿ ವಸಂತ ಶ್ರೀಕಂಠರವರಿಗೆ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರ ಪರವಾಗಿ ಕೃತಜ್ಞತೆ ಅಭಿನಂದನೆಗಳನ್ನು ಸಲ್ಲಿಸ ಸಲ್ಲಿಸ್ತಾ ಇದ್ದೇನೆ. ಮತ್ತು ಅದೇ ತರಹ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಮಾನ್ಯ ಸಿ ರಾಘವೇಂದ್ರ ಅವರು ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೊದಲನೇದಾಗಿ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯರವರು ಮತ್ತು ನಮ್ಮ ಲೋಕಸಭಾ ಸದಸ್ಯರಾದಂತಹ ಸುನಿಲ್ ಬೋಸ್ರವರ ಏನು ಒಂದು ಅಳತೆಯಂತೆ ಮತ್ತು ಅವರು ಏನನ್ನು ಮಾರ್ಗದರ್ಶನ ನೀಡಿದ್ದಾರೆ, ಅದರಂತೆ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರು ಅವರು ಹೇಳಿದ ಮಾತಿನಂತೆ ನಾವು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಮತ್ತು ಅವರು ಏನು ಹೇಳಿದ್ದಾರೆ ಅದರಂತೆ ನಮ್ಮ ಎಲ್ಲ ಅವರ ಮಾತಿಗೆ ಬದ್ಧರಾಗಿ ನಡ್ಕೊಂಡು ಹೋಗ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಪುರಸಭೆಯ ಉಳಿದಿರ್ತಕ್ಕಂಥ ಏನು ಕಾಮಗಾರಿಗಳಿರ್ಬೋದು, ಮತ್ತು ಸ್ವಚ್ಛತೆ ಇರ್ಬೋದು, ಒಂದು ಬೀದಿ ದೀಪದ್ದು ಮತ್ತು ಏನು ಕಾಮಗಾರಿಗಳು ಉಳಿದವೆ ಅದನ್ನೆಲ್ಲ ಸಂಪೂರ್ಣವಾಗಿ ನಡೆಸಿ ಪುರಸಭೆಯನ್ನು ಒಂದು ಮಾದರಿ ಪುರಸಭೆ ಮಾಡಲಿಕ್ಕೆ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ನಾವುಗಳೆಲ್ಲ ಸಹಕಾರ ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮತ್ತು ಇವರು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆ ಆಗಲಿಕ್ಕೆ ಕಾರಣೀಭೂತರಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಮಹದೇವಪ್ಪ ಸಾಹೇಬರು ಮತ್ತು ಯತೀಂದ್ರ ಸಾಹೇಬರು, ಸುನಿಲ್ ಬೋಸ್ ಅವರಿಗೂ ಧನ್ಯವಾದಗಳನ್ನು.
ಪುರಸಭೆಗೆ ಏನು ಟು ಎ ಲೇಡಿಯಾಗಿ ಅಧ್ಯಕ್ಷರ ಮತ್ತೆ ಎಸ್ ಟಿ ಲೇಡಿಯಾಗಿ ಉಪಾಧ್ಯಕ್ಷರಿಗೆ ಕ್ಯಾಟಗರಿ ಆಗಿತ್ತು.
ಈ ಸನ್ನಿವೇಶದಲ್ಲಿ ನಾವು ಮಾದೇವಪ್ಪನವ್ರನ್ನ, ಸಿದ್ದರಾಮಯ್ಯ ಸಾಹೇಬರನ್ನ, ಯತೀಂದ್ರ ಸಾಹೇಬರನ್ನ ಮತ್ತು ಸುನೀಲ್ ಬೋಸ್ ಸಾಹೇಬರನ್ನ ಮೀಟ್ ಮಾಡಿ, ಸರ್ ಹಿಂಗಾಗಿದೆ ಅಂತ ಹೇಳಿದ ಮೇಲೆ ಅವರು ಎಲ್ಲ ಸದಸ್ಯರನ್ನು ಕರೆದು ಒಂದ್ ಕಡೆ ಚರ್ಚೆ ಮಾಡಿ ನಮ್ಮನ್ನ ನಾವು ಯಾರಿಗೆ ಹೇಳ್ತೀವಿ ಅವ್ರ ಚಾಚು ತಪ್ಪದೆ ನೀವು ಪಾಲಿಸಬೇಕು. ಯಾಕಂತಂದ್ರೆ ಪುರಸಭೆ ಅಂತಂದ್ರೆ ನಮ್ಮ ಟಿ ನರಸೀಪುರ ಮತ್ತೆ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಏರು ಸೇರುತ್ತದ. ಹಾಗಾಗಿ ಯಾವುದೇ ಗೊಂದಲಗಳಾಗಬಾರ್ದು. ಹಾಗಾಗಿ ನಾವು ಹೇಳ್ದವ್ರಿಗೆ ನೀವು ಅಧಿಕೃತ ಅಭ್ಯರ್ಥಿಗೆ ನೀವು ಮತ ಚಲಾಯಿಸಿ ಅವ್ರನ್ನ ಆಯ್ಕೆ ಮಾಡ್ಕೊಬರ್ಬೇಕು ಅಂತ ನಮ್ಮ ಆದೇಶ ಮಾಡಿದ್ರು. ಅದ್ರ ಪ್ರಕಾರ ನಾವು ಇವತ್ತು ಏನು ಉಪ ಅಧ್ಯಕ್ಷರಾಗಿ ವಸಂತ ಅವ್ರನ್ನ, ಉಪಾಧ್ಯಕ್ಷರಾಗಿ ರಾಜೇಶ್ವರ್ ಅವ್ರನ್ನ ಬೆಳಿಗ್ಗೆ ಒಂಬತ್ತು ಗಂಟೆ ಜಾವದಲ್ಲಿ ಸುನೀಲ್ ಬೋಸ್ ಅವರು ಮತ್ತು ಯತೀಂದ್ರ ಸಾಹೇಬರು ಬಂದು ಅಧಿಕೃತ ಘೋಷಣೆ ಮಾಡಿದ್ರು. ಹಾಗಾಗಿ ಅವರ ಅಣತಿಯಂತೆ ನಾವು ಏನು ಅವರು ಅಧಿಕೃತವಾಗಿ ಘೋಷಣೆ ಮಾಡಿದ್ರು, ಅವ್ರ ವಿರುದ್ಧ ಯಾರೇ ಮತ್ತೊಬ್ಬ ಅರ್ಜಿ ಹಾಕದೆ ಅವಿರೋಧ ಆಯ್ಕೆ ಮಾಡಿರೋದ್ರಿಂದ ನಮ್ಮೆಲ್ಲಾ ಪುರಸಭೆ ಸಂಬಂಧ ಧನ್ಯವಾದ ತಿಳಿಸಪಡ್ತೀನಿ.
ಹಾಗೇರಿ ಹಾಗೇರಿ.